ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ 4-2-2024ರ ಪ್ರಾತಃ ಮುರಳಿ. ಅವ್ಯಕ್ತ್ ಬಾಪ್ದಾದ. ರಿವೈಸ್ ಮುರಳಿಯ ದಿನಾಂಕ 31-1-98. ಪಾಸ್ ವಿತ್ ಹಾನರ್ ಆಗಲು ಪ್ರತಿಯೊಂದು ಖಜಾನೆಯ ಅಕೌಂಟ್ ಚೆಕ್ ಮಾಡಿ ಜಮಾ ಮಾಡಿ. ಇಂದು ಬಾಪ್ತಾದರವರು ಪ್ರತಿಯೊಂದು ಚಿಕ್ಕ ಪುಟ್ಟ ನಾಲ್ಕಾರು ಕಡೆಯ ಹಾಗೂ ದೇಶ ವಿದೇಶದ ಮಕ್ಕಳ ಭಾಗ್ಯವನ್ನು ನೋಡಿ ಹರ್ಷಿತರಾಗುತ್ತಿದ್ದರು. ಇಂತಹ ಭಾಗ್ಯ ಇಡೀ ಕಲ್ಪದಲ್ಲಿ ಬ್ರಾಹ್ಮಣಾತ್ಮರ ಹೊರತು ಬೇರೆ ಯಾರಿಗೂ ಇರಲು ಸಾಧ್ಯವಿಲ್ಲ. ದೇವತೆಗಳು ಸಹ ಬ್ರಾಹ್ಮಣ ಜೀವನವನ್ನು ಶ್ರೇಷ್ಠವೆಂದು ತಿಳಿತಾರೆ. ಪ್ರತಿಯೊಬ್ಬರೂ ತಮ್ಮ ಜೀವನದ ಆದಿಯಿಂದ ನೋಡಿಕೊಳ್ಳಿ, ನಮ್ಮ ಭಾಗ್ಯ ಜನ್ಮವಾದಾಗಿನಿಂದ ಎಷ್ಟು ಶ್ರೇಷ್ಠವಾಗಿದೆ ಎಂದು. ಜೀವನದಲ್ಲಿ ಜನ್ಮವಾಗುತ್ತಿದ್ದಂತೆ ತಂದೆ ತಾಯಿಯ ಪಾಲನೆಯ ಭಾಗ್ಯ ಸಿಕ್ಕಿತು. ಅದರ ನಂತರ ವಿದ್ಯೆಯ ಭಾಗ್ಯ ಸಿಕ್ಕಿತು. ಅದರ ನಂತರ ಗುರುವಿನ ಮೂಲಕ ಮತ ಹಾಗೂ ವರದಾನ ಸಿಕ್ಕಿತು. ನೀವು ಮಕ್ಕಳಿಗೆ ಪಾಲನೆ, ವಿದ್ಯೆ ಹಾಗೂ ಶ್ರೀಮತ ವರದಾನವನ್ನು ಕೊಡುವವರ್ಯಾರು? ಪರಮಾತ್ಮನ ಮುಖಾಂತರ ಈ ಮೂರೂ ಸಹ ಪ್ರಾಪ್ತಿಯಾಗಿದೆ. ಪಾಲನೆಯನ್ನು ನೋಡಿ, ಪರಮಾತ್ಮನ ಪಾಲನೆ ಎಷ್ಟು ಸ್ವಲ್ಪ ಜನರಿಗೆ, ಕೋಟಿಯಲ್ಲಿ ಕೆಲವರಿಗೆ ಸಿಗ್ತದೆ. ಪರಮಾತ್ಮ ಶಿಕ್ಷಕನ ಶಿಕ್ಷಣ ನಿಮ್ಮ ಹೊರತು ಬೇರೆ ಯಾರಿಗೂ ಸಿಗೋದಿಲ್ಲ. ಸದ್ಗುರುವಿನ ಮುಖಾಂತರ ಶ್ರೀಮತ ವರದಾನ ನಿಮಗೆ ಪ್ರಾಪ್ತಿಯಾಗ್ತದೆ. ಅಂದ ಮೇಲೆ ನಿಮ್ಮ ಭಾಗ್ಯವನ್ನು ಚೆನ್ನಾಗಿ ತಿಳಿದುಕೊಂಡಿದ್ದೀರಾ? ಭಾಗ್ಯವನ್ನು ಸ್ಮೃತಿಯಲ್ಲಿಟ್ಟುಕೊಳ್ಳುತ್ತಾ ಉಯ್ಯಾಲೆಯಲ್ಲಿ ತೂಗ್ತಾ ಇದ್ದೀರಾ? ಗೀತೆ ಹಾಡ್ತಾ ಇರ್ತೀರಾ? ವಾಹ್ ನನ್ನ ಭಾಗ್ಯ. ಅಮೃತ ವೇಳೆಯಿಂದ ಹಿಡಿದು ಯಾವಾಗ ಎದ್ದೇಳುತ್ತೀರಿ ಎಂದರೆ ಪರಮಾತ್ಮನ ಪ್ರೀತಿಯಲ್ಲಿ ಲವಲೀನರಾಗಿ ಎದ್ದೇಳುತ್ತೀರಿ.
ಪರಮಾತ್ಮನ ಪ್ರೀತಿ ಏಳಿಸುತ್ತದೆ. ದಿನಚರಿಯ ಆದಿ ಪರಮಾತ್ಮನ ಪ್ರೀತಿಯಿಂದ ಆಗ್ತದೆ. ಪ್ರೀತಿ ಇಲ್ಲದಿದ್ದರೆ ಎದ್ದೇಳಲು ಸಾಧ್ಯವಿಲ್ಲ. ಪ್ರೀತಿಯೇ ನಿಮ್ಮ ಸಮಯದ ಗಂಟೆಯಾಗಿದೆ. ಪ್ರೀತಿಯ ಗಂಟೆ ನಿಮ್ಮನ್ನು ಎದ್ದೇಳಿಸ್ತದೆ. ಇಡೀ ದಿನದಲ್ಲಿ ಪರಮಾತ್ಮನ ಜೊತೆ ಪ್ರತಿ ಕಾರ್ಯವನ್ನು ಮಾಡಿಸ್ತದೆ. ಎಷ್ಟು ಶ್ರೇಷ್ಠ ಭಾಗ್ಯವಾಗಿದೆ. ಸ್ವಯಂ ತಂದೆ ತನ್ನ ಪರಮಧಾಮವನ್ನು ಬಿಟ್ಟು ನಿಮಗೆ ಶಿಕ್ಷಣ ಕೊಡೋದಕ್ಕಾಗಿ ಬರ್ತಾರೆ. ಈ ರೀತಿ ಎಂದಾದರೂ ಕೇಳಿದ್ದೀರಾ? ಭಗವಂತ ಪ್ರತಿದಿನ ತಮ್ಮ ಧಾಮವನ್ನು ಬಿಟ್ಟು ಓದಿಸೋದಕ್ಕಾಗಿ ಬರ್ತಾರೆ. ಆತ್ಮಗಳು ಬಲೆ ಎಷ್ಟೇ ದೂರ ದೂರದಿಂದ ಬರ್ತಾರೆ, ಪರಮಧಾಮಕ್ಕಿಂತ ದೂರ ಬೇರೆ ಯಾವ ದೇಶವೂ ಇಲ್ಲ. ಯಾವುದಾದರೂ ದೇಶ ಇದೆಯೇ? ಅಮೆರಿಕ, ಆಫ್ರಿಕಾ ದೂರ ಇದೆಯೇ? ಪರಮಧಾಮ ಶ್ರೇಷ್ಠಾತಿ ಶ್ರೇಷ್ಠ ಧಾಮವಾಗಿದೆ. ಶ್ರೇಷ್ಠಾತಿ ಶ್ರೇಷ್ಠ ಧಾಮದಿಂದ ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ ಶ್ರೇಷ್ಠಾತಿ ಶ್ರೇಷ್ಠ ಮಕ್ಕಳನ್ನು ಓದಿಸಲು ಬರ್ತಾರೆ. ಇಂತಹ ತಮ್ಮ ಭಾಗ್ಯವನ್ನು ಅನುಭವ ಮಾಡ್ತೀರಾ? ಸದ್ಗುರುವಿನ ರೂಪದಲ್ಲಿ ಪ್ರತಿ ಕಾರ್ಯದಲ್ಲಿ ಶ್ರೀಮತವನ್ನು ಕೊಡ್ತಾರೆ ಹಾಗೂ ಜೊತೆಯನ್ನೂ ಕೊಡ್ತಾರೆ. ಕೇವಲ ಮತವನ್ನು ಕೊಡೋದಿಲ್ಲ, ಜೊತೆಯನ್ನೂ ಸಹ ಕೊಡ್ತಾರೆ. ನೀವು ಯಾವ ಗೀತೆಯನ್ನು ಹಾಡ್ತೀರಿ? ನನ್ನ ಜೊತೆಯಲ್ಲಿ ಇದ್ದಾರೆ ಎಂದು ಹೇಳ್ತೀರಾ ಅಥವಾ ದೂರ ಇದ್ದಾರೆ ಎಂದು ಹೇಳ್ತೀರಾ? ಜೊತೆಯಲ್ಲಿದ್ದಾರಲ್ಲವೇ? ಒಂದು ವೇಳೆ ಕೇಳುತ್ತೀರಿ ಎಂದರೆ ಪರಮಾತ್ಮ ಶಿಕ್ಷಕನಿಂದ ತಿನ್ನುತ್ತೀರಿ ಎಂದರೂ ಸಹ ಬಾಪ್ತಾದರವರ ಜೊತೆಯಲ್ಲಿ ತಿನ್ನುತ್ತೀರಿ. ಒಬ್ಬರೇ ತಿನ್ನುತ್ತೀರಿ ಎಂದರೆ ಅದು ನಿಮ್ಮ ತಪ್ಪಾಗಿದೆ. ತಂದೆಯಂತೂ ಹೇಳ್ತಾರೆ ನನ್ನ ಜೊತೆ ತಿನ್ನಿರಿ ಎಂದು. ನೀವು ಮಕ್ಕಳ ಪ್ರತಿಜ್ಞೆಯೂ ಆಗಿದೆ, ಜೊತೆಯಲ್ಲಿರ್ತೇವೆ, ಜೊತೆಯಲ್ಲೇ ತಿನ್ನುತ್ತೇವೆ, ಜೊತೆಯಲ್ಲಿ ಕುಡಿಯುತ್ತೇವೆ, ಜೊತೆಯಲ್ಲಿ ಮಲಗ್ತೇವೆ ಹಾಗೂ ಜೊತೆಯಲ್ಲಿ ನಡೀತೇವೆ. ಮಲಗುವುದು ಸಹ ಒಬ್ಬರೇ ಅಲ್ಲ. ಒಬ್ಬರೇ ಮಲಗುತ್ತೀರಿ ಎಂದರೆ ಕೆಟ್ಟ ಸ್ವಪ್ನ ಹಾಗೂ ಕೆಟ್ಟ ಸಂಕಲ್ಪಗಳು ಸ್ವಪ್ನದಲ್ಲಿಯೂ ಬರ್ತವೆ. ಆದರೆ ತಂದೆಯದ್ದು ಇಷ್ಟು ಪ್ರೀತಿ ಇದೆ, ಸದಾ ಹೇಳ್ತಾರೆ ನನ್ನ ಜೊತೆ ಮಲಗಿರಿ, ಒಬ್ಬರೇ ಮಲಗಬೇಡಿ ಎಂದ ಮೇಲೆ ಏಳುತ್ತೀರಿ ಎಂದರೂ ಜೊತೆಯಲ್ಲಿ, ಮಲಗಿದರೂ ಜೊತೆಯಲ್ಲಿ, ತಿನ್ನುತ್ತೀರಿ ಎಂದರೂ ಜೊತೆಯಲ್ಲಿ, ನಡೆಯುತ್ತೀರಿ ಎಂದರೂ ಜೊತೆಯಲ್ಲಿ. ಒಂದು ವೇಳೆ ಕಚೇರಿಗೆ ಹೋಗುತ್ತೀರಿ, ಬಿಸಿನೆಸ್ ಮಾಡುತ್ತೀರಿ ಎಂದರೆ ವ್ಯಾಪಾರದಲ್ಲಿ ನೀವು ಟ್ರಸ್ಟಿಯಾಗಿದ್ದೀರಿ, ಆದರೆ ಮಾಲೀಕ ತಂದೆಯಾಗಿದ್ದಾರೆ. ಕಚೇರಿಗೆ ಹೋಗುತ್ತೀರಿ ಎಂದರೆ ನೀವು ತಿಳಿದಿದ್ದೀರಿ ನಮ್ಮ ಡೈರೆಕ್ಟರ್ ಬಾಸ್ ಬಾಪ್ದಾದ ಆಗಿದ್ದಾರೆ. ಇದು ನಿಮಿತ್ತ ಮಾತ್ರವಾಗಿದೆ. ಅವರ ನಿರ್ದೇಶನದಂತೆ ಕೆಲಸ ಮಾಡುತ್ತೀರಿ. ಎಂದಾದರೂ ಉದಾಸೀನರಾಗುತ್ತೀರಿ ಎಂದರೆ ತಂದೆ ಗೆಳೆಯನಾಗಿ ವಿನೋದಪಡಿಸುತ್ತಾರೆ, ಗೆಳೆಯನೂ ಆಗುತ್ತಾರೆ. ಎಂದಾದರೂ ಪ್ರೀತಿಯಲ್ಲಿ ಅಳುತ್ತೀರಿ, ಕಣ್ಣೀರು ಬರ್ತದೆ ಎಂದರೆ ತಂದೆ ಕಣ್ಣೀರು ಒರೆಸಲು ಸಹ ಬರ್ತಾರೆ. ಹಾಗೂ ನಿಮ್ಮ ಕಣ್ಣೀರನ್ನು ಹೃದಯದ ಡಬ್ಬಿಯಲ್ಲಿ ಮುತ್ತಿನ ಸಮಾನ ಸಮಾವೇಶ ಮಾಡಿಕೊಳ್ತಾರೆ. ಒಂದು ವೇಳೆ ಕೆಲವೊಮ್ಮೆ ತುಂಟತನ ಮಾಡುತ್ತೀರಿ ಎಂದರೆ ಮುನಿಸಿಕೊಳ್ಳುತ್ತೀರಿ, ಕೋಪವೂ ಮಾಡಿಕೊಳ್ಳುತ್ತೀರಿ ಬಹಳ ಮಧುರ ಮಧುರವಾಗಿ. ಆದರೆ ತಂದೆ ಮುನಿಸಿಕೊಳ್ಳುವುದನ್ನು ಸಹ ಒಪ್ಪಿಸುತ್ತಾ ಬರ್ತಾರೆ.
ಮಗು ಆದದ್ದು ಆಗಿ ಹೋಯಿತು, ಮುಂದುವರಿಯುತ್ತಾ ಹೋಗು. ಏನೆಲ್ಲ ಆಯಿತು ಅದು ಕಳೆದು ಹೋಯಿತು, ಮರೆತು ಹೋಗು, ಕಳೆದು ಹೋದದ್ದನ್ನು ಬಿಟ್ಟು ಬಿಡು. ಈ ರೀತಿ ಒಪ್ಪಿಸಲು ಬರ್ತಾರೆ. ಅಂದ ಮೇಲೆ ಪ್ರತಿಯೊಂದು ದಿನಚರಿ ಯಾರ ಜೊತೆಯಾಯಿತು? ಬಾಪ್ತಾದಾರವರ ಜೊತೆ. ಬಾಪ್ತಾದಾರವರಿಗೆ ಕೆಲವೊಮ್ಮೆ ಮಕ್ಕಳ ಮಾತುಗಳಲ್ಲಿ ನಗು ಬರ್ತದೆ. ಯಾವಾಗ ಮಕ್ಕಳು ಹೇಳ್ತಾರೆ ನಿಮ್ಮನ್ನು ಮರೆತು ಹೋಗ್ತೇವೆ, ಒಂದು ಕಡೆ ಹೇಳ್ತಾರೆ ಕಂಬೈಂಡ್ ಆಗಿದ್ದೇವೆ. ಕಂಬೈಂಡ್ ಆಗಿರುವವರು ಎಂದಾದರೂ ಮರೆಯಲು ಸಾಧ್ಯವೇ? ಯಾರು ಜೊತೆ ಜೊತೆಯಲ್ಲಿರ್ತಾರೆ ಅವರನ್ನು ಮರೆಯಲು ಸಾಧ್ಯವೇ ಎಂದ ಮೇಲೆ ಬಾಬಾರವರು ಹೇಳ್ತಾರೆ, ಶಬಾಸ್ ಮಕ್ಕಳಲ್ಲಿ ಇಷ್ಟು ಶಕ್ತಿ ಇದೆ, ಯಾರು ಕಂಬೈಂಡ್ ಆಗಿರುವವರನ್ನು ಸಹ ಬೇರೆ ಬಿಡುತ್ತೀರಿ. ಕಂಬೈಂಡ್ ಆಗಿದ್ದೀರಿ ಹಾಗೂ ಸ್ವಲ್ಪ ಮಾಯೆ ಬಂದು ಬಿಡ್ತದೆ ಎಂದರೆ ಕಂಬೈಂಡ್ ಇರುವವರನ್ನು ಸಹ ಬೇರೆ ಮಾಡುತ್ತದೆ. ಬಾಪ್ತಾದರವರು ಮಕ್ಕಳ ಆಟವನ್ನು ನೋಡಿ ಇದನ್ನೇ ಹೇಳ್ತಾರೆ. ಮಕ್ಕಳೇ, ತಮ್ಮ ಭಾಗ್ಯವನ್ನು ಸದಾ ಸ್ಮೃತಿಯಲ್ಲಿಟ್ಟುಕೊಳ್ಳಿ. ಏನಾಗ್ತದೆ ಎಂದರೆ ಯೋಚಿಸುತ್ತೀರಿ, ಹೌದು ನನ್ನ ಭಾಗ್ಯ ಬಹಳ ಶ್ರೇಷ್ಠವಾಗಿದೆ ಎಂದು. ಆದರೆ ಯೋಚಿಸುವ ಸ್ವರೂಪರಾಗುತ್ತೀರಿ, ಸ್ಮೃತಿ ಸ್ವರೂಪರಾಗಿರುವುದಿಲ್ಲ. ಬಹಳ ಚೆನ್ನಾಗಿ ಯೋಚಿಸುತ್ತೀರಿ, ನಾನಂತೂ ಇದಾಗಿದ್ದೇನೆ, ನಾನಂತೂ ಇದಾಗಿದ್ದೇನೆ, ನಾನಂತೂ ಇದಾಗಿದ್ದೇನೆ, ಬಹಳ ಚೆನ್ನಾಗಿ ಹೇಳ್ತೀರಿ. ಆದರೆ ಏನನ್ನು ಯೋಚಿಸುತ್ತೀರಿ, ಏನನ್ನು ಹೇಳ್ತೀರಿ, ಅದರ ಸ್ವರೂಪರಾಗಿರಿ. ಸ್ವರೂಪರಾಗುವುದರಲ್ಲಿ ಬಲಹೀನತೆ ಬರ್ತದೆ. ಪ್ರತಿ ಮಾತಿನಲ್ಲಿ ಸ್ವರೂಪರಾಗಿರಿ. ಯಾವುದನ್ನು ಯೋಚಿಸುತ್ತೀರಿ ಅದನ್ನು ಸ್ವರೂಪದಲ್ಲಿಯೂ ಅನುಭವ ಮಾಡಿ. ಎಲ್ಲದಕ್ಕಿಂತ ದೊಡ್ಡದು ಅನುಭವಿ ಮೂರ್ತರಾಗುವುದಾಗಿದೆ. ಅನಾದಿ ಕಾಲದಲ್ಲಿ ಯಾವಾಗ ಪರಮಧಾಮದಲ್ಲಿ ಇರುತ್ತಿದ್ದೀರಿ, ಆಗ ಯೋಚಿಸುವ ಸ್ವರೂಪರಾಗಿರಲಿಲ್ಲ, ಸ್ಮೃತಿ ಸ್ವರೂಪರಾಗಿರುತ್ತೀರಿ. ನಾನು ಆತ್ಮನಾಗಿದ್ದೇನೆ, ನಾನಾತ್ಮನಾಗಿದ್ದೇನೆ, ಇದನ್ನೂ ಸಹ ಯೋಚಿಸುವುದಿಲ್ಲ, ಸ್ವರೂಪವೇ ಆಗಿರುತ್ತೀರಿ. ಆದಿಕಾಲದಲ್ಲಿಯೂ ಸಹ ಈ ಸಮಯದ ಪುರುಷಾರ್ಥದ ಪ್ರಾರಬ್ಧ ಸ್ವರೂಪರಾಗಿರುವಿರಿ. ಯೋಚಿಸಬೇಕಾಗಿಲ್ಲ, ನಾನು ದೇವತೆ, ನಾನು ದೇವತೆಯಾಗಿದ್ದೇನೆ, ಸ್ವರೂಪವೇ ಆಗಿರುತ್ತೀರಿ. ಅಂದ ಮೇಲೆ ಅನಾದಿ ಕಾಲ ಆದಿಕಾಲದಲ್ಲಿ ಸ್ವರೂಪರಾಗಿದ್ದೀರಿ ಅಂದ ಮೇಲೆ ಈಗಲೂ ಸಹ ಸ್ವರೂಪರಾಗಿರಿ. ಸ್ವರೂಪರಾಗಿರುವುದರಿಂದ ನಿಮ್ಮ ಗುಣ ಶಕ್ತಿಗಳು ಸ್ವತಃವಾಗಿಯೇ ಇಮರ್ಜ್ ಆಗುವುದು. ಹೇಗೆ? ಯಾವುದೇ ಉದ್ಯೋಗದವರು ಯಾವಾಗ ತಮ್ಮ ಸೀಟಿನ ಮೇಲೆ ಸೆಟ್ ಆಗ್ತಾರೆ, ಆಗ ಆ ಉದ್ಯೋಗದ ಗುಣಗಳು ಹಾಗೂ ಕರ್ತವ್ಯ ಸ್ವತಃವಾಗಿ ಇಮರ್ಜ್ ಆಗ್ತದೆ. ಅದೇ ರೀತಿ ನೀವು ತಮ್ಮ ಸ್ವರೂಪದ ಸೀಟಿನಲ್ಲಿ ಸೆಟ್ ಆಗಿರಿ, ಆಗ ಪ್ರತಿ ಗುಣ, ಪ್ರತಿ ಶಕ್ತಿ, ಪ್ರತಿಯೊಂದು ಪ್ರಕಾರದ ನಶೆ ಸ್ವತಃವಾಗಿ ಇಮರ್ಜ್ ಆಗುವುದು. ಪರಿಶ್ರಮ ಪಡಬೇಕಾಗಿಲ್ಲ. ಇದಕ್ಕೆ ಹೇಳಲಾಗ್ತದೆ ಬ್ರಾಹ್ಮಣತನದ ನ್ಯಾಚುರಲ್ ನೇಚರ್. ಯಾವುದರಲ್ಲಿ ಬೇರೆ ಎಲ್ಲ ಜನ್ಮಗಳ ಸ್ವಭಾವಗಳು ಸಮಾಪ್ತಿಯಾಗಿ ಹೋಗ್ತದೆ. ಬ್ರಾಹ್ಮಣ ಜೀವನದ ನ್ಯಾಚುರಲ್ ನೇಚರ್ ಆಗಿದೆ ಗುಣಸ್ವರೂಪ, ಸರ್ವಶಕ್ತಿ ಸ್ವರೂಪ. ಹಾಗೂ ಉಳಿದ ಹಳೆಯ ನೇಚರ್ ಏನೆಲ್ಲ ಇವೆಯೋ ಅದು ಬ್ರಾಹ್ಮಣ ಜೀವನದ ನೇಚರ್ ಆಗಿಲ್ಲ.
ಹೀಗೆ ಹೇಳ್ತೀರಿ, ನನ್ನ ನೇಚರ್ ಹೀಗಿದೆ, ಆದರೆ ನನ್ನ ನೇಚರ್ ಎಂದು ಯಾರು ಹೇಳ್ತಾರೆ? ಬ್ರಾಹ್ಮಣರೇ ಅಥವಾ ಕ್ಷತ್ರಿಯರೇ? ಅಥವಾ ಹಿಂದಿನ ಜನ್ಮದ ಸ್ಮೃತಿ ಸ್ವರೂಪ ಆತ್ಮ ಹೇಳುತ್ತದೆಯೇ? ಬ್ರಾಹ್ಮಣರ ನೇಚರ್ ಯಾವುದು? ಬ್ರಹ್ಮ ತಂದೆಯ ನೇಚರ್, ಅದೇ ಬ್ರಾಹ್ಮಣರ ನೇಚರ್. ಅಂದ ಮೇಲೆ ಯೋಚಿಸಿ, ಯಾವ ಸಮಯ ನನ್ನ ನೇಚರ್, ನನ್ನ ಸ್ವಭಾವ ಎಂದು ಹೇಳ್ತೀರಿ? ಬ್ರಾಹ್ಮಣ ಜೀವನದಲ್ಲಿ ಇಂತಹ ಶಬ್ದ ನನ್ನ ನೇಚರ್, ನನ್ನ ಸ್ವಭಾವ ಇರಲು ಸಾಧ್ಯವೇ? ಒಂದು ವೇಳೆ ಇದುವರೆಗೂ ಅಳಿಸುತ್ತಿದ್ದೀರಿ ಹಾಗೂ ಹಿಂದಿನ ನೇಚರ್ ಇಮರ್ಜ್ ಆಗ್ತದೆ ಎಂದರೆ ತಿಳಿಯಬೇಕು, ಈ ಸಮಯದಲ್ಲಿ ನಾನು ಬ್ರಾಹ್ಮಣ ಅಲ್ಲ, ಕ್ಷತ್ರಿಯನಾಗಿದ್ದೇನೆ, ಹಳೆಯ ಸಂಸ್ಕಾರವನ್ನು ಅಳಿಸಲು ಯುದ್ಧ ಮಾಡುತ್ತಿದ್ದೇನೆ ಎಂದ ಮೇಲೆ ಕೆಲವೊಮ್ಮೆ ಬ್ರಾಹ್ಮಣ, ಕೆಲವೊಮ್ಮೆ ಕ್ಷತ್ರಿಯರಾಗುತ್ತೀರಾ? ಏನೆಂದು ಕರೆಸಿಕೊಳ್ತೀರಿ? ಕ್ಷತ್ರಿಯ ಕುಮಾರ ಅಥವಾ ಬ್ರಹ್ಮಕುಮಾರಿ? ಯಾರಾಗಿದ್ದೀರಿ? ಕ್ಷತ್ರಿಯ ಕುಮಾರ ಆಗಿದ್ದೀರಾ? ಬ್ರಹ್ಮಕುಮಾರಿಯರು? ಬೇರೆ ಹೆಸರಂತೂ ಇಲ್ಲವೇ ಇಲ್ಲ. ಯಾರನ್ನಾದರೂ ಈ ರೀತಿ ಕರೆಯುತ್ತೀರಾ? ಕ್ಷತ್ರಿಯ ಕುಮಾರ ಬನ್ನಿ ಎಂದು ಈ ರೀತಿ ಹೇಳುತ್ತೀರೇ? ಅಥವಾ ತಮ್ಮನ್ನು ತಾವು ಬ್ರಹ್ಮಕುಮಾರ ಅಲ್ಲ, ನಾನು ಕ್ಷತ್ರಿಯ ಕುಮಾರ ಆಗಿದ್ದೇನೆ ಎಂದು ಹೇಳುತ್ತೀರಾ? ಅಂದ ಮೇಲೆ ಬ್ರಾಹ್ಮಣ ಅರ್ಥಾತ್ ಯಾರು ಬ್ರಹ್ಮ ತಂದೆಯ ನೇಚರ್, ಅದು ಬ್ರಾಹ್ಮಣರ ನೇಚರ್. ಈ ಶಬ್ದವನ್ನು ಎಂದೂ ಸಹ ಹೇಳಬಾರದು, ತಪ್ಪಾಗಿಯೂ ಸಹ ಯೋಚಿಸಬಾರದು. ಏನು ಮಾಡಲಿ, ನನ್ನ ನೇಚರ್ ಆಗಿದೆ, ಇದು ನೆಪದ ಆಟವಾಗಿದೆ. ಈ ರೀತಿ ಹೇಳುವುದು ಸಹ ತಮ್ಮನ್ನು ತಾವು ತಪ್ಪಿಸಿಕೊಳ್ಳುವ ನೆಪವಾಗಿದೆ. ಹೊಸ ಜನ್ಮ ಆಯಿತು, ಹೊಸ ಜನ್ಮದಲ್ಲಿ ಹಳೆಯ ಸ್ವಭಾವ, ಹಳೆಯ ನೇಚರ್ ಎಲ್ಲಿಂದ ಇಮರ್ಜ್ ಆಗ್ತದೆ? ಹಾಗಾದರೆ ಸಂಪೂರ್ಣವಾಗಿ ಸತ್ತಿಲ್ಲ, ಸ್ವಲ್ಪ ಬದುಕಿದ್ದೀರಿ, ಸ್ವಲ್ಪ ಸತ್ತಿದ್ದೀರಿ. ಬ್ರಾಹ್ಮಣ ಜೀವನ ಎಂದರೆ ಬ್ರಹ್ಮ ತಂದೆಯ ಪ್ರತಿಯೊಂದು ಹೆಜ್ಜೆ ಬ್ರಾಹ್ಮಣರ ಹೆಜ್ಜೆಯಾಗಿರಬೇಕು. ಅಂದ ಮೇಲೆ ಬಾಪ್ದಾದಾರವರು ಭಾಗ್ಯವನ್ನು ನೋಡುತ್ತಿದ್ದಾರೆ ಹಾಗೂ ಇಷ್ಟು ಶ್ರೇಷ್ಠ ಭಾಗ್ಯ, ಈ ಭಾಗ್ಯದ ಎದುರು ಈ ಮಾತು ಚೆನ್ನಾಗಿರುವುದಿಲ್ಲ. ಈ ಬಾರಿ ಮುಕ್ತಿ ವರ್ಷವನ್ನು ಆಚರಿಸುತ್ತಿದ್ದೀರಲ್ಲವೇ? ಏನೆಂದು ಕ್ಲಾಸ್ ಮಾಡಿಸುತ್ತೀರಿ? ಮುಕ್ತಿ ವರ್ಷವಾಗಿದೆ. ಹಾಗಾದರೆ ಮುಕ್ತಿ ವರ್ಷ ಆಗಿದೆಯೋ ಅಥವಾ 99ರಲ್ಲಿ ಬರುವುದಿದೆಯೇ? 98ನೇ ವರ್ಷ ಮುಕ್ತಿ ವರ್ಷ ಆಗಿದೆಯೇ? ಯಾರು ತಿಳಿಯುತ್ತೀರಿ ಈ ವರ್ಷವೇ ಮುಕ್ತಿ ವರ್ಷವಾಗಿದೆ? ಅವರು ಕೈ ಅಲುಗಾಡಿಸಿ ನೋಡಿ. ಕೈ ಅಲುಗಾಡಿಸುವುದು ಬಹಳ ಸಹಜವಾಗಿದೆ. ಏನಾಗ್ತದೆ ಎಂದರೆ ವಾಯುಮಂಡಲದಲ್ಲಿ ಕುಳಿತಿದ್ದೀರಲ್ಲವೇ, ಖುಷಿಯಲ್ಲಿ ತೂಗುತ್ತಿದ್ದೀರಿ, ಅಂದ ಮೇಲೆ ಕೈ ಅಲುಗಾಡಿಸುತ್ತೀರಿ. ಆದರೆ ಹೃದಯದಿಂದ ಕೈ ಅಲುಗಾಡಿಸಿ ಪ್ರತಿಜ್ಞೆ ಮಾಡಿ, ಏನೇ ಹೊರಟು ಹೋಗಲಿ, ಆದರೆ ಮುಕ್ತಿ ವರ್ಷದ ಪ್ರತಿಜ್ಞೆ ಹೋಗದಿರಲಿ. ಇಂತಹ ಪಕ್ಕಾ ಪ್ರತಿಜ್ಞೆ ಇದೆಯೇ? ನೋಡಿ, ಸಂಭಾಳನೆ ಮಾಡಿ ಕೈ ಎತ್ತಿ. ಈ ಟಿವಿಯಲ್ಲಿ ಬರಲಿ ಅಥವಾ ಬರದಿರಲಿ, ಬಾಪ್ದಾದ ಅವರ ಬಳಿಯಂತೂ ನಿಮ್ಮ ಚಿತ್ರ ಬರುತ್ತದೆ.
ಅಂದ ಮೇಲೆ ಇಂತಹ ಬಲಹೀನ ಮಾತುಗಳಿಂದ ಸಹ ಮುಕ್ತರಾಗಿ ಇಂತಹ ಮಧುರ ಮಾತಾಗಿರಲಿ, ತಂದೆಯ ಸಮಾನ ಇರಲಿ, ಸದಾ ಪ್ರತಿಯೊಂದು ಆತ್ಮದ ಪ್ರತಿ ಶುಭ ಭಾವನೆಯ ಮಾತುಗಳಾಗಿರಲಿ. ಇದಕ್ಕೆ ಹೇಳಲಾಗ್ತದೆ ಯುಕ್ತಿಯುಕ್ತ ಮಾತು. ಸಾಧಾರಣ ಮಾತುಗಳು ಸಹ ನಡೆಯುತ್ತಾ ಓಡಾಡುತ್ತಾ ಇರಬಾರದು. ಯಾರೇ ಇದ್ದಕ್ಕಿದ್ದಂತೆ ಬಂದರೂ ಸಹ ಅನುಭವ ಮಾಡಲಿ, ಇದು ಮಾತಾಗಿದೆಯೇ ಅಥವಾ ಮುತ್ತುಗಳಾಗಿವೆಯೇ ಎಂದು. ಶುಭ ಭಾವನೆಯ ಮಾತುಗಳು ವಜ್ರ ಮುತ್ತುಗಳ ಸಮಾನವಾಗಿದೆ. ಏಕೆಂದರೆ ಬಾಪ್ದಾದಾರವರು ಹಲವಾರು ಬಾರಿ ಈ ಸೂಚನೆಯನ್ನು ಕೊಟ್ಟಿದ್ದಾರೆ. ಸಮಯ ಪ್ರಮಾಣ ಸರ್ವ ಖಜಾನೆಗಳನ್ನು ಜಮಾ ಮಾಡಲು ಸ್ವಲ್ಪವೇ ಸಮಯವಿದೆ. ಒಂದು ವೇಳೆ ಈ ಸಮಯದಲ್ಲಿ ಸಮಯದ ಖಜಾನೆಯನ್ನು, ಸಂಕಲ್ಪದ ಖಜಾನೆಯನ್ನು, ಮಾತಿನ ಖಜಾನೆಯನ್ನು, ಜ್ಞಾನ ಧನದ ಖಜಾನೆಯನ್ನು, ಯೋಗದ ಶಕ್ತಿಗಳ ಖಜಾನೆಯನ್ನು, ದಿವ್ಯ ಜೀವನದ ಸರ್ವ ಗುಣಗಳ ಖಜಾನೆಯನ್ನು ಜಮಾ ಮಾಡಿಕೊಳ್ಳದಿದ್ದರೆ ಮತ್ತೆ ಇಂತಹ ಜಮಾ ಮಾಡಿಕೊಳ್ಳುವ ಸಮಯ ಸಿಗುವುದು ಸಹಜವಾಗಿರುವುದಿಲ್ಲ. ಇಡೀ ದಿನದಲ್ಲಿ ತಮ್ಮ ಈ ಒಂದೊಂದು ಖಜಾನೆಯ ಅಕೌಂಟ್ ಚೆಕ್ ಮಾಡಿ. ಹೇಗೆ ಸ್ಥೂಲ ಧನದ ಅಕೌಂಟ್ ಚೆಕ್ ಮಾಡಿಕೊಳ್ತೀರಲ್ಲವೇ, ಇಷ್ಟು ಜಮಾ ಆಗಿದೆ. ಇದೇ ರೀತಿ ಪ್ರತಿಯೊಂದು ಖಜಾನೆಯ ಅಕೌಂಟ್ ಜಮಾ ಮಾಡಿ, ಚೆಕ್ ಮಾಡಿ. ಸರ್ವ ಖಜಾನೆಯೂ ಬೇಕಾಗಿದೆ. ಒಂದು ವೇಳೆ ಪಾಸ್ ವಿತ್ ಹಾನರ್ ಆಗಬೇಕೆಂದು ಬಯಸುತ್ತೀರಿ ಎಂದರೆ ಪ್ರತಿ ಖಜಾನೆಯ ಜಮಾದ ಖಾತೆ ಇಷ್ಟು ಸಂಪನ್ನ ಆಗಿರಬೇಕು. ಯಾವುದು 21 ಜನ್ಮ ಜಮಾ ಆಗಿರುವ ಖಾತೆಯಿಂದ ಪ್ರಾರಬ್ಧವನ್ನು ಅನುಭವಿಸಲು ಸಾಧ್ಯವಾಗಬಾರದು, ಸಾಧ್ಯವಾಗಬೇಕು. ಇನ್ನು ಸಮಯದ ಟೂ ಲೇಟ್ನ ಗಂಟೆ ಬಾರಿಸಿಲ್ಲ, ಆದರೆ ಬಾರಿಸಲಿದೆ. ದಿನ ಹಾಗೂ ದಿನಾಂಕವನ್ನು ಹೇಳುವುದಿಲ್ಲ. ಇದ್ದಕ್ಕಿದ್ದಂತೆ ಹೊರಬೀಳುವುದು ಟೂ ಲೇಟ್. ಆಗ ಏನು ಮಾಡುವಿರಿ? ಆಗ ಆ ಸಮಯ ಜಮಾ ಮಾಡುವಿರಿ? ಎಷ್ಟು ಬಯಸಿದರೂ ಸಹ ಸಮಯ ಸಿಗುವುದಿಲ್ಲ. ಆದ್ದರಿಂದ ಬಾಪ್ದಾದಾರವರು ಹಲವು ಬಾರಿ ಸೂಚನೆಯನ್ನು ಕೊಡುತ್ತಿದ್ದಾರೆ, ಜಮಾ ಮಾಡಿಕೊಳ್ಳಿ, ಜಮಾ ಮಾಡಿಕೊಳ್ಳಿ, ಜಮಾ ಮಾಡಿಕೊಳ್ಳಿ. ಏಕೆಂದರೆ ಈಗಲೂ ಸಹ ನಿಮ್ಮ ಟೈಟಲ್ ಆಗಿದೆ ಸರ್ವಶಕ್ತಿವಂತ. ಶಕ್ತಿವಂತ ಅಲ್ಲ, ಸರ್ವಶಕ್ತಿವಂತ. ಭವಿಷ್ಯದಲ್ಲಿಯೂ ಸಹ ಸರ್ವಗುಣ ಸಂಪನ್ನ ಆಗಿರುವಿರಿ, ಕೇವಲ ಗುಣ ಸಂಪನ್ನರಲ್ಲ. ಈ ಎಲ್ಲ ಖಜಾನೆಗಳನ್ನು ಜಮಾ ಮಾಡಿಕೊಳ್ಳುವುದು ಎಂದರೆ ಗುಣ ಹಾಗೂ ಶಕ್ತಿಗಳು ಜಮಾ ಆಗುತ್ತಿವೆ ಎಂದು. ಒಂದೊಂದು ಖಜಾನೆಯದ್ದು ಗುಣ ಹಾಗೂ ಶಕ್ತಿಯ ಜೊತೆ ಸಂಬಂಧವಿದೆ. ಸಾಧಾರಣ ಮಾತು ಇಲ್ಲದಿದ್ದರೆ ಮಧುರ ಭಾಷೆ, ಇದು ಗುಣವಾಗಿದೆ. ಈ ರೀತಿ ಪ್ರತಿಯೊಂದು ಖಜಾನೆಯ ಕನೆಕ್ಷನ್ ಇದೆ. ಬಾಪ್ದಾದಾರವರಿಗೆ ಮಕ್ಕಳೊಂದಿಗೆ ಪ್ರೀತಿ ಇದೆ. ಆದ್ದರಿಂದ ಮತ್ತೆ ಮತ್ತೆ ಸೂಚನೆಯನ್ನು ಕೊಡುತ್ತಿದ್ದಾರೆ. ಏಕೆಂದರೆ ಇಂದಿನ ಸಭೆಯಲ್ಲಿ ಎಲ್ಲ ವೆರೈಟಿ ಇದೆ.
ಚಿಕ್ಕ ಮಕ್ಕಳು ಇದ್ದಾರೆ, ಶಿಕ್ಷಕಿಯರೂ ಇದ್ದಾರೆ, ಏಕೆಂದರೆ ಶಿಕ್ಷಕಿಯರೇ ಸಂಪೂರ್ಣರಾಗಿದ್ದಾರೆ. ಕುಮಾರಿಯರಿದ್ದಾರೆ, ಪ್ರವೃತ್ತಿಯವರೂ ಇದ್ದಾರೆ, ಎಲ್ಲ ವೆರೈಟಿಯವರೂ ಇದ್ದಾರೆ. ಒಳ್ಳೆಯದು, ಎಲ್ಲರಿಗೂ ಚಾನ್ಸ್ ಕೊಟ್ಟಿದ್ದಾರೆ. ಇದು ಬಹಳ ಒಳ್ಳೆಯದಾಗಿದೆ. ಮಕ್ಕಳದ್ದು ಬಹಳ ಸಮಯದ ಅರ್ಜಿಯಾಗಿದೆ. ಆಗಿತ್ತಲ್ಲವೇ ಮಕ್ಕಳೇ? ನಮಗೆ ಮಿಲನ ಮಾಡುವ ಅವಕಾಶ ಯಾವಾಗ ಸಿಗುವುದು ಅಂದ ಮೇಲೆ ಒಳ್ಳೆಯದಾಯಿತು. ಎಲ್ಲ ವೆರೈಟಿಯ ಹೂಗುಚ್ಛ ತಂದೆಯ ಸಮ್ಮುಖದಲ್ಲಿದೆ. ಒಳ್ಳೆಯದು. ಬಾಪ್ದಾದರವರಿಗೆ ಇಡೀ ವಿಶ್ವದ ನಿಮಿತ್ತ ಶಿಕ್ಷಕಿಯರ ಪ್ರತಿ ಒಂದು ಶುಭ ಭಾವನೆ ಇದೆ. ಈ ವರ್ಷ ಯಾರಿಂದಲೂ ಯಾವುದೇ ದೂರು ಬರದಿರಲಿ ಎಂದು. ದೂರುಗಳ ಫೈಲ್ ಸಮಾಪ್ತಿಯಾಗಬೇಕು. ಬಾಪ್ದಾದರವರ ಬಳಿ ಇಲ್ಲಿಯವರೆಗೂ ಬಹಳ ಫೈಲುಗಳಿದೆ ಎಂದ ಮೇಲೆ ಈ ವರ್ಷ ದೂರುಗಳ ಫೈಲ್ ಸಮಾಪ್ತಿಯಾಗಬೇಕು. ಎಲ್ಲರೂ ಫೈನ್ ಆಗಿರಬೇಕು, ಫೈನ್ಗಿಂತ ರಿಫೈನ್ ಆಗಿರಬೇಕು. ಈ ರೀತಿ ಆಗಲು ಇಚ್ಛೆ ಇದೆಯೇ? ಯಾರೇ ಹೇಗೇ ಇರಲಿ ಅವರೊಂದಿಗೆ ನಡೆಯುವ ವಿಧಿಯನ್ನು ಕಲಿಯಿರಿ. ಯಾರೇ ಏನೇ ಮಾಡಲಿ ಮತ್ತೆ ಮತ್ತೆ ವಿಘ್ನರೂಪರಾಗಿ ಸಮ್ಮುಖದಲ್ಲಿ ಬರುವಂಥವರೇ ಆಗಿರಲಿ, ಆದರೆ ಆ ವಿಘ್ನಗಳಲ್ಲಿ ಸಮಯವನ್ನು ತೊಡಗಿಸುವುದು ಇದು ಎಲ್ಲಿಯವರೆಗೂ ನಡೆಯುವುದು? ಇದರ ಸಮಾಪ್ತಿ ಸಮಾರೋಹವಂತೂ ಆಗಬೇಕಲ್ಲವೇ? ಹಾಗಾದರೆ ಅನ್ಯರನ್ನು ನೋಡಬೇಡಿ. ಇವರು ಹೀಗೆ ಮಾಡ್ತಾರೆ, ನಾನೇನು ಮಾಡಲಿ? ಒಂದು ವೇಳೆ ಅವರು ಬೆಟ್ಟದಂತೆ ಇದ್ದರೆ ನಾನು ಬದಿಗೆ ಸರಿಯಬೇಕು, ಬೆಟ್ಟವನ್ನು ಸರಿಸಲು ಪ್ರಯತ್ನ ಪಡಬಾರದು. ಇವರು ಬದಲಾದರೆ ನಾನು ಬದಲಾಗ್ತೇನೆ. ಇದಾಗಿದೆ ಬೆಟ್ಟ ಬದಿಗೆ ಸರೆದರೆ ನಾನು ಮುಂದೆ ಹೋಗ್ತೇನೆ ಎನ್ನುವುದು. ಬೆಟ್ಟ ಸರಿಯುವುದಿಲ್ಲ, ನೀವು ಕೂಡ ಗುರಿಯನ್ನು ತಲುಪಲು ಸಾಧ್ಯವಾಗುವುದಿಲ್ಲ. ಆದ್ದರಿಂದ ಒಂದು ವೇಳೆ ಆ ಆತ್ಮದ ಪ್ರತಿ ಶುಭ ಭಾವನೆ ಇದ್ದರೆ ಸೂಚನೆಯನ್ನು ಕೊಡಬೇಕು ಹಾಗೂ ಮನಸ್ಸು ಬುದ್ಧಿಯಿಂದ ಖಾಲಿಯಾಗಿರಬೇಕು. ಸ್ವಯಂವನ್ನು ಆ ವಿಘ್ನಗಳ ಸ್ವರೂಪ ಆಗುವಂತಹ ಯೋಚನೆಯಲ್ಲಿ ತಂದುಕೊಳ್ಳಬಾರದು. ಯಾವಾಗ ನಂಬರ್ ವಾರ್ ಆಗಿದ್ದೀರಿ ಎಂದ ಮೇಲೆ ಸ್ಟೇಜ್ ಸಹ ನಂಬರ್ ವಾರ್ ಆಗಿರ್ತದೆ. ಆದರೆ ನಾವು ನಂಬರ್ 1 ಆಗಬೇಕು. ಇಂತಹ ವಿಘ್ನ ಹಾಗೂ ವ್ಯರ್ಥ ಸಂಕಲ್ಪ ನಡೆಸುವಂತಹ ಆತ್ಮಗಳ ಪ್ರತಿ ಸ್ವಯಂ ಪರಿವರ್ತನೆಯಾಗಿ ಅವರ ಪ್ರತಿ ಶುಭ ಭಾವನೆ ಇಡುತ್ತಾ ಹೋಗಿ. ಕಡಿಮೆ ಸಮಯ ಹಿಡಿಸುತ್ತದೆ, ಕಡಿಮೆ ಪರಿಶ್ರಮ ಹಿಡಿಸುತ್ತದೆ. ಆದರೆ ಕೊನೆಯಲ್ಲಿ ಯಾರು ಸ್ವಪರಿವರ್ತನೆ ಮಾಡ್ತಾರೆ, ವಿಜಯದ ಮಾಲೆ ಅವರ ಕೊರಳಿಗೆ ಏರುತ್ತದೆ. ಶುಭ ಭಾವನೆಯಿಂದ ಒಂದು ವೇಳೆ ಅವರ ಪರಿವರ್ತನೆ ಮಾಡಲು ಆದರೆ ಮಾಡಿ, ಇಲ್ಲವಾದರೆ ಸೂಚನೆಗಳನ್ನು ಕೊಡಿ. ತಮ್ಮ ಜವಾಬ್ದಾರಿಯನ್ನು ಮಾಡಿ ಮುಗಿಸಿ ಹಾಗೂ ಸ್ವಪರಿವರ್ತನೆ ಮಾಡಿಕೊಂಡು ಹಾರುತ್ತಾ ಹೋಗಿ. ಈ ವಿಘ್ನ ರೂಪವೂ ಸಹ ಚಿನ್ನದ ಸೆಳೆತದ ದಾರವಾಗಿದೆ. ಇದು ಸಹ ಹಾರಲು ಬಿಡುವುದಿಲ್ಲ. ಇದು ಬಹಳ ಸೂಕ್ಷ್ಮ ಹಾಗೂ ಬಹಳ ಸತ್ಯತೆಯ ಪರದೆಯ ದಾರವಾಗಿದೆ. ಎಲ್ಲರೂ ಯೋಚಿಸ್ತಾರೆ, ಇದಂತೂ ಸತ್ಯ ಮಾತಾಗಿದೆಯಲ್ಲವೇ, ಹೀಗೆ ಆಗ್ತದೆ ಅಲ್ಲವೇ, ಹೀಗೆ ಆಗಬಾರದಿತ್ತಲ್ಲವೇ. ಆದರೆ ಎಲ್ಲಿಯವರೆಗೂ ನೋಡ್ತಾ ಇರುವಿರಿ, ಎಲ್ಲಿಯವರೆಗೂ ಕಾಯ್ತಾ ಇರುವಿರಿ? ಈಗ ಸ್ವಯಂವನ್ನು ಸೂಕ್ಷ್ಮ ದಾರಗಳಿಂದಲೂ ಸಹ ಮುಕ್ತರನ್ನಾಗಿ ಮಾಡಿ ಮುಕ್ತಿ ವರ್ಷವನ್ನು ಆಚರಿಸಿ. ಆದ್ದರಿಂದ ಬಾಪ್ದಾದಾರವರು ಮಕ್ಕಳ ಯಾವ ಆಸೆಗಳಿವೆ, ಉಮಂಗವಿದೆ, ಉತ್ಸಾಹವಿದೆ, ಇವುಗಳಿಂದ ಎಲ್ಲ ಫಂಕ್ಷನ್ ಆಚರಿಸಿ ಪೂರ್ಣಗೊಳಿಸುತ್ತಿದ್ದಾರೆ. ಆದರೆ ಈ ವರ್ಷದ ಅಂತಿಮ ಕಾರ್ಯಕ್ರಮ ಮುಕ್ತಿ ವರ್ಷದ ಕಾರ್ಯಕ್ರಮವಾಗಿರಲಿ. ಫಂಕ್ಷನ್ಗಳಲ್ಲಿ ದಾದಿಯವರಿಗೆ ಉಡುಗೊರೆಯನ್ನು ಸಹ ಕೊಡ್ತೀರಿ. ಹಾಗಾದರೆ ಬಾಪ್ದಾದಾರವರಿಗೆ ಈ ಮುಕ್ತಿ ವರ್ಷದ ಕಾರ್ಯಕ್ರಮದಲ್ಲಿ ಸ್ವಯಂನ ಸಂಪೂರ್ಣತೆಯ ಉಡುಗೊರೆಯನ್ನು ಕೊಡಿ. ಒಳ್ಳೆಯದು. ನಾಲ್ಕಾರು ಕಡೆಯ ಪರಮಾತ್ಮ ಪಾಲನೆ, ವಿದ್ಯೆ ಹಾಗೂ ಶ್ರೀಮತದ ಭಾಗ್ಯದ ಅಧಿಕಾರಿ ವಿಶೇಷಾತ್ಮಗಳಿಗೆ ಸದಾ ಯೋಚಿಸುವುದು ಹಾಗೂ ಸ್ವರೂಪವಾಗುವುದು ಎರಡೂ ಸಮಾನ ಮಾಡುವಂತಹ ತಂದೆಯ ಸಮಾನಾತ್ಮಗಳಿಗೆ ಸದಾ ಪರಮಾತ್ಮ ವಿಲ್ ಪವರ್ನ ಮುಖಾಂತರ ಸ್ವಯಂನಲ್ಲಿ ಹಾಗೂ ಸೇವೆಯಲ್ಲಿ ಸಹಜ ಸಫಲತೆ ಪ್ರಾಪ್ತಿ ಮಾಡಿಕೊಳ್ಳುವಂತಹ ನಿಮಿತ್ತ ಸೇವಾಧಾರಿ ಮಕ್ಕಳಿಗೆ ಸದಾ ತಂದೆಯನ್ನು ಕಂಬೈನ್ಡ್ ರೂಪದಲ್ಲಿ ಅನುಭವ ಮಾಡುವಂತಹ, ಸದಾ ಜೊತೆಯನ್ನು ನಿಭಾಯಿಸುವಂತಹ ಎಲ್ಲ ಮಕ್ಕಳಿಗೂ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ನಮಸ್ತೆ. ನಾವೆಲ್ಲ ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ವರದಾನ: ಸಂಬಂಧ ಸಂಪರ್ಕದಲ್ಲಿ ಸಂತುಷ್ಟತೆಯ ವಿಶೇಷತೆಯ ಮೂಲಕ ಮಾಲೆಯ ಮಣಿಯಾಗುವಂತಹ ಸಂತುಷ್ಟ ಮಣಿಭವ. ಸಂಗಮ ಯುಗ ಸಂತುಷ್ಟತೆಯ ಯುಗವಾಗಿದೆ. ಯಾರು ಸ್ವಯಂ ಸಹ ಸಂತುಷ್ಟರಾಗಿದ್ದಾರೆ ಮತ್ತು ಸಂಬಂಧ ಸಂಪರ್ಕದಲ್ಲಿಯೂ ಸಹ ಸಂತುಷ್ಟರಾಗಿರ್ತಾರೆ ಹಾಗೂ ಸಂತುಷ್ಟರನ್ನಾಗಿ ಮಾಡ್ತಾರೆ, ಅವರೇ ಮಾಲೆಯ ಮಣಿಯಾಗ್ತಾರೆ. ಏಕೆಂದರೆ ಮಾಲೆ ಸಂಬಂಧದಿಂದ ಆಗುವುದು. ಒಂದು ವೇಳೆ ಮಣಿಯು ಮಣಿಯ ಜೊತೆ ಸಂಪರ್ಕ ಆಗದೇ ಹೋದಾಗ ಮಾಲೆ ಆಗುವುದಿಲ್ಲ. ಆದ್ದರಿಂದ ಸಂತುಷ್ಟ ಮಣಿಯಾಗಿ ಸದಾ ಸಂತುಷ್ಟರಾಗಿರಿ ಮತ್ತು ಸರ್ವರನ್ನೂ ಸಂತುಷ್ಟ ಮಾಡಿ. ಯಾವುದೇ ಪ್ರಕಾರದ ಕಿರಿಕಿರಿ ಇರಬಾರದು. ಸುವಾಕ್ಯ: ವಿಘ್ನಗಳ ಕೆಲಸವಾಗಿದೆ ಬರುವುದು ಮತ್ತು ನಿಮ್ಮ ಕೆಲಸವಾಗಿದೆ ವಿಘ್ನ ವಿನಾಶಕರಾಗುವುದು. ಒಳ್ಳೆಯದು. ಓಂ ಶಾಂತಿ.